ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ.
ನಮಸ್ಕಾರ, ನಮ್ಮ ಜೊತೆ ಗಿಲ್ಲಿ ನಟ ಅವರ ಹಿಂದಿ ಶಿಕ್ಷಕರಾದಂಥ ವೀರಭದ್ರಯ್ಯನವರು ನಮ್ಮ ಜೊತೆ ಇದ್ದಾರೆ. ಇವರು ಹಿಂದಿ ಶಿಕ್ಷಕರಾದರೂ ಕೂಡ ಜಾನಪದ ಗೀತೆಗಳ ಮೇಲೆ ಬಹಳ ಆಸಕ್ತಿ ಹೊಂದಿದ್ದಾರೆ. ಗಿಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ತನ್ನ ಏನು ಟ್ಯಾಲೆಂಟ್ ಅನ್ನು ಆ ಮಟ್ಟಕ್ಕೆ ತೋರಿಸ್ತಿರ್ಬೇಕಾರೆ ಗಿಲ್ಲಿಗೆ ಪಾಠ ಹೇಳ್ಕೊಟ್ಟಂತ ಮೇಷ್ಟ್ರು ಅವರಿನ್ನೆಷ್ಟು ಟ್ಯಾಲೆಂಟ್ ಇಟ್ಕೊಂಡಿರ್ಬೇಡ. ಬನ್ನಿ, ನಮ್ಮ ನಿಮ್ಮೆಲ್ಲರಿಗೋಸ್ಕರ, ಕನ್ನಡ ಜನತೆಗೋಸ್ಕರ, ಬಿಗ್ ಬಾಸ್ನಲ್ಲಿರೋ ಗಿಲ್ಲಿಗೋಸ್ಕರ ನಮ್ಮ ಗಿಲ್ಲಿ ನಟನ ಮೇಷ್ಟ್ರೊಬ್ರು ಈಗ ಜಾನಪದ ಗೀತೆನ ಹಂಗೆ ತೆಗೆದು ಹಿಂಗೆ ನಿಮ್ಮ ಮುಂದೆ ಬಿಡ್ತಾರೆ. ಅವ್ರನ್ನ ಹಾಡು ಹೇಳಿಸ್ತಾ ಹೋಗ್ತೀನಿ ಸರ್. ಯಾವ ಹಾಡು ಹೇಳ್ತೀರಾ?
ಏನಂತ ಕರೆಯಲಿ ಶಿವನ ತಾನಾಗೆ ಬರದ ಆಡ್ತೀನಿ ಸರ್.
ಆಡ್ತೀರಾ ಪಕ್ಕ? ಏನು ಮುಜುಗರ ಇಲ್ಲ ನಿಮ್ಗೆ?
ಏನಿಲ್ಲ, ಏನಿಲ್ಲ, ಇಲ್ಲ, ಏನಿಲ್ಲ, ಏನು ಬೇಜಾರಿಲ್ಲ.
ಏನು ಬೇಜಾರಿಲ್ಲ? ಓಕೆ ಬಿಡಿ ಸರ್ ಹಂಗೆ.
ಏನಂತ ಕರೆಯಲಿ ಶಿವನ ಆ ಶಿವನ, ತಾನಾಗಿ ಬರದೆ ಹವನ, ತಾನಾಗಿ ಬರದೆ ಹವನ, ಏನಂತ ಕರೆಯಲಿ ಶಿವನ ಆ ಶಿವನ. ನಾನೊಬ್ಬ ಗುರುವಾದೆ ನೀನೊಬ್ಬ ಶಿಷ್ಯನಾದೆ, ನಾನೊಬ್ಬ ಗುರುವಾದೆ ನೀನೊಬ್ಬ ಶಿಷ್ಯನಾದೆ, ಗುರುವು ಇಲ್ಲದ ಶಿಷ್ಯ ಹಾಳಾಗಿ ಹೋದನಲ್ಲ, ಗುರುವು ಇಲ್ಲದ ಶಿಷ್ಯ ಹಾಳಾಗಿ ಹೋದನಲ್ಲ.
ಗಿಲ್ಲಿಗೆ ಗಿಲ್ಲಿಗಾಗಿ ಹಾಡು.
ಅಹ ಏನಂತ ಕರೆಯಲಿ ಶಿವನ ಆ ಶಿವನ, ತಾನಾಗಿ ಬರದೆ ಹವನ, ಏನಂತ ಕರೆಯಲಿ ಶಿವನ.
ಸೂಪರ್
ನಾನೊಂದು ಉತ್ತವಾದೆ ನೀನೊಂದು ಸರ್ಪವಾದೆ, ನಾನೊಂದು ಉತ್ತವಾದೆ ನೀನೊಂದು ಸರ್ಪವಾದೆ, ಉತ್ತವಿಲ್ಲದ ಸರ್ಪ ಹಾಳಾಗಿ ಹೋಯ್ತಲ್ಲ, ಉತ್ತವಿಲ್ಲದ ಸರ್ಪ ಹಾಳಾಗಿ ಹೋಯ್ತಲ್ಲ. ಅಹ ಏನಂತ ಕರೆಯಲಿ ಶಿವನ, ತಾನಾಗಿ ಬರದೆ ಹವನ, ಏನಂತ ಕರೆಯಲಿ ಶಿವನ.
ಸೂಪರ್
ನಾನೊಂದು ಹಸುವಾದೆ ನೀನೊಂದು ಕರುವಾದೆ, ನಾನೊಂದು ಹಸುವಾದೆ ನೀನೊಂದು ಕರುವಾದೆ, ಹಸುವು ಇಲ್ಲದ ಕರುವು ಹಾಳಾಗಿ ಹೋಯ್ತಲ್ಲ. ಅಹ ಏನಂತ ಕರೆಯಲಿ ಶಿವನ ಆ ಶಿವನ, ತಾನಾಗಿ ಬರದೆ ಹವನ, ಏನಂತ ಕರೆಯಲಿ ಶಿವನ. ನಾನೊಂದು ಒಲವಾದೆ ನೀನೊಂದು ಬೆಲಿಯಾದೆ, ನಾನೊಂದು ಒಲವಾದೆ ನೀನೊಂದು ಬೆಲಿಯಾದೆ, ಬೇಲಿ ಇಲ್ಲದ ಒಲವು ಹಾಳಾಗಿ ಹೋಯ್ತಲ್ಲ, ಬೇಲಿ ಇಲ್ಲದ ಒಲವು ಹಾಳಾಗಿ ಹೋಯ್ತಲ್ಲ.
ಸೂಪರ್ ಸೂಪರ್ ಫ್ಯಾಂಟಾಸ್ಟಿಕ್. ಸಖತ್ತಾಗಿ ಆಡ್ತಾ ಸರ್.
ಆಹ ಏನಂತ ಕರೆಯಲಿ ಶಿವನ, ಆ ಶಿವನ, ಓ ಶಿವನ, ಆ ಶಿವನ.
ಇನ್ನೊಂದು ಹಂಗೆ ಬಿಡಿ ಸರ್, ಬಹಳ ಅದ್ಭುತವಾಗಿತ್ತು, ಕೇಳಕ್ಕೆ ತಂಪಾಗಿದೆ, ಸುಮಧುರವಾಗಿದೆ. ಚಾರ್ಜ್ ಖಾಲಿ ಆಗ್ತಾ ಇದ್ರೆ ಇನ್ನೊಂಚೂರು ಆಡ್ಸೋಣ ಅನಿಸ್ತಾ ಇದೆ. ಇನ್ನೊಂದು.
ಅಣ್ಣ ಸಖಿಯೇ ಬಣ್ಣದೆಲೆಯೇ ಸಣ್ಣ ನವಿಲು ಸಾಮಂತಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ.
ಓ
ಅಣ್ಣ ಸಖಿಯೇ ಬಣ್ಣದೆಲೆಯೇ ಸಣ್ಣ ನವಿಲು ಸಾಮಂತಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ.
ಓಕೆ, ಸೂಪರ್, ಸಖತ್ತಾಗಿ ಹಾಡಿದ್ರು, ಅದ್ಭುತವಾಗಿತ್ತು, ಕೇಳೋದಕ್ಕೂ ಕೂಡ ಸುಮಧುರವಾಗಿತ್ತು. ಅದೇ ಹೇಳೋದು, ಆ ಹಳ್ಳಿ ಏನು ಸೊಗಡು ಅನ್ನೋದಿರುತ್ತಲ್ಲ, ನಮ್ಮ ಹಳ್ಳಿ ಮೇಷ್ಟ್ರು ಅಂತ ಹೇಳ್ತೀವಲ್ಲ ನಾವು, ಆ ಒಂದು ಈ ಸರ್ಕಾರಿ ಶಾಲೆ ಅಂದ್ರೆ ಹಿಂಗೆ ನಿಮಗೆ ಇನ್ನು ಯಾವ ಬೇರೆ ಶಾಲೆಗಳಲ್ಲಿ ಇದೆಲ್ಲ ಬೇರೆ ಸ್ಕೂಲ್ಗಳಲ್ಲಿ ನೋಡ್ಲಿಕ್ಕೆ ಸಿಗಲ್ಲ ನಿಮಗೆ. ಸರ್ಕಾರಿ ಶಾಲೆಯಲ್ಲಿ ಮಾತ್ರ ನೀವು ಇಂಥದ್ನೆಲ್ಲ ನೋಡ್ಲಿಕ್ಕೆ, ಕಿವಿಲಿ ಕೇಳಲಿಕ್ಕೆ, ಕಣ್ಣಲ್ಲಿ ಕಣ್ ತುಂಬಿಕೊಳ್ಳೋದಕ್ಕೆ, ಇಡೀ ಏನ್ ನಾವು 5 ಅಂಗಾಂಗಗಳಿದಾವಲ್ಲ ನಮ್ಮ ದೇಹದಲ್ಲಿ, ಅವೆಲ್ಲದರಲ್ಲೂ ಕೂಡ ನಾವು ಪ್ರತಿಯೊಂದನ್ನು ಕೂಡ ಫೀಲ್ ಮಾಡೋದೇ ನಾವು ಸರ್ಕಾರಿ ಶಾಲೆಯಲ್ಲಿ ಮಾತ್ರ. ಬೇರೆ ಎಲ್ಲೂ ಕೂಡ ಅದನ್ನ ಫೀಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬೇರೆ ಫ್ಯಾಷನ್ ಯುಗದಲ್ಲಿ ಫ್ಯಾಷನ್ ಮುಂಡೆವು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಇವಾಗ. ಈ ಸರ್ಕಾರಿ ಶಾಲೆ ಅಂತ ಬಂದಾಗ ಹಿಂದಿ ಮಾಸ್ಟರ್ ಬಾಯಲ್ಲಿ ಕನ್ನಡ ಜನಪದ ಗೀತೆ ಕೇಳೋದಕ್ಕೆ ಒಂದ್ ರೀತಿ ಹಬ್ಬ. ಸರ್, ತುಂಬಾ thank you sir, ಖುಷಿ ಆಗುತ್ತೆ.
ಆಯ್ತು, thank you, ಧನ್ಯವಾದ.
ಗಿಲ್ಲಿ ಗೆಲ್ಲಬೇಕಂತ ನೀವೆಲ್ಲ ಆಸೆ ಪಟ್ಟು ಗಿಲ್ಲಿಗೋಸ್ಕರನೂ ಒಂದು ಹಾಡು ಹೇಳಿದ್ದೀರಾ.
ಹೇಳಿದಿಲ್ಲ ಸರ್, ಗೆಲ್ತ.
ಆಮೇಲೆ ನಿಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಚೆನ್ನಾಗಿರ್ಲಿ ಮೇಡಮ್. ಸರ್ಕಾರಿ ಶಾಲೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ನಾನು ಫೋನ್ ನಂಬರ್ ಕೊಟ್ಟೋಗಿರ್ತೀನಿ. ಇಲ್ಲಿ ಏನೋ ಒಂದು ಅನುದಾನ ಬರ್ತಾ ಇಲ್ಲ, ಮತ್ತೊಂದು ಸರ್ಕಾರದಿಂದ ಸಮಸ್ಯೆ, ಅದೊಂದೇನೋ ಆಗ್ಬೇಕಿತ್ತು, ಇನ್ನೊಂದೇನೋ ಆಗ್ಬೇಕಿತ್ತು, ಮತ್ತೊಂದೇನೋ ಆಗ್ಬೇಕಿತ್ತು, ಏನೇ ಇದ್ರೂ ಕೂಡ ಇಮ್ಮಿಡಿಯೇಟ್ ಕಾಲ್ ಮಾಡಿ. ನಾನು ಎಲ್ಲೇ ಇದ್ರೂ ಸರ್ಕಾರಿ ಶಾಲೆಗೋಸ್ಕರ ಬರ್ತೇನೆ.
ಅಣ್ಣ ಸಖಿಯೇ ಬಣ್ಣದೆಲೆಯೇ ಸಣ್ಣ ನವಿಲು ಸಾಮಂತಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ.
ಓಕೆ, ಸೂಪರ್, ಸಖತ್ತಾಗಿ ಹಾಡಿದ್ರು, ಅದ್ಭುತವಾಗಿತ್ತು, ಕೇಳೋದಕ್ಕೂ ಕೂಡ ಸುಮಧುರವಾಗಿತ್ತು. ಅದೇ ಹೇಳೋದು, ಆ ಹಳ್ಳಿ ಏನು ಸೊಗಡು ಅನ್ನೋದಿರುತ್ತಲ್ಲ, ನಮ್ಮ ಹಳ್ಳಿ ಮೇಷ್ಟ್ರು ಅಂತ ಹೇಳ್ತೀವಲ್ಲ ನಾವು, ಆ ಒಂದು ಈ ಸರ್ಕಾರಿ ಶಾಲೆ ಅಂದ್ರೆ ಹಿಂಗೆ ನಿಮಗೆ ಇನ್ನು ಯಾವ ಬೇರೆ ಶಾಲೆಗಳಲ್ಲಿ ಇದೆಲ್ಲ ಬೇರೆ ಸ್ಕೂಲ್ಗಳಲ್ಲಿ ನೋಡ್ಲಿಕ್ಕೆ ಸಿಗಲ್ಲ ನಿಮಗೆ. ಸರ್ಕಾರಿ ಶಾಲೆಯಲ್ಲಿ ಮಾತ್ರ ನೀವು ಇಂಥದ್ನೆಲ್ಲ ನೋಡ್ಲಿಕ್ಕೆ, ಕಿವಿಲಿ ಕೇಳಲಿಕ್ಕೆ, ಕಣ್ಣಲ್ಲಿ ಕಣ್ ತುಂಬಿಕೊಳ್ಳೋದಕ್ಕೆ, ಇಡೀ ಏನ್ ನಾವು 5 ಅಂಗಾಂಗಗಳಿದಾವಲ್ಲ ನಮ್ಮ ದೇಹದಲ್ಲಿ, ಅವೆಲ್ಲದರಲ್ಲೂ ಕೂಡ ನಾವು ಪ್ರತಿಯೊಂದನ್ನು ಕೂಡ ಫೀಲ್ ಮಾಡೋದೇ ನಾವು ಸರ್ಕಾರಿ ಶಾಲೆಯಲ್ಲಿ ಮಾತ್ರ, ಬೇರೆ ಎಲ್ಲೂ ಕೂಡ ಅದನ್ನ ಫೀಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬೇರೆ ಫ್ಯಾಷನ್ ಯುಗದಲ್ಲಿ ಫ್ಯಾಷನ್ ಮುಂಡೆವು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಇವಾಗ. ಈ ಸರ್ಕಾರಿ ಶಾಲೆ ಅಂತ ಬಂದಾಗ ಹಿಂದಿ ಮಾಸ್ಟರ್ ಬಾಯಲ್ಲಿ ಕನ್ನಡ ಜನಪದ ಗೀತೆ ಕೇಳೋದಕ್ಕೆ ಒಂದ್ ರೀತಿ ಹಬ್ಬ. ಸರ್, ತುಂಬಾ thank you sir, ಖುಷಿ ಆಗುತ್ತೆ.
ಆಯ್ತು, thank you, ಧನ್ಯವಾದ.
ಗಿಲ್ಲಿ ಗೆಲ್ಲಬೇಕಂತ ನೀವೆಲ್ಲ ಆಸೆ ಪಟ್ಟು ಗಿಲ್ಲಿಗೋಸ್ಕರನೂ ಒಂದು ಹಾಡು ಹೇಳಿದ್ದೀರಾ.
ಹೇಳಿದಿಲ್ಲ ಸರ್, ಗಿಲ್ತ.
ಆಮೇಲೆ ನಿಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಚೆನ್ನಾಗಿರ್ಲಿ ಮೇಡಮ್. ಸರ್ಕಾರಿ ಶಾಲೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ನಾನು ಫೋನ್ ನಂಬರ್ ಕೊಟ್ಟೋಗಿರ್ತೀನಿ. ಇಲ್ಲಿ ಏನೋ ಒಂದು ಅನುದಾನ ಬರ್ತಾ ಇಲ್ಲ, ಮತ್ತೊಂದು ಸರ್ಕಾರದಿಂದ ಸಮಸ್ಯೆ, ಅದೊಂದೇನೋ ಆಗ್ಬೇಕಿತ್ತು, ಇನ್ನೊಂದೇನೋ ಆಗ್ಬೇಕಿತ್ತು, ಮತ್ತೊಂದೇನೋ ಆಗ್ಬೇಕಿತ್ತು, ಏನೇ ಇದ್ರೂ ಕೂಡ ಇಮಿಡಿಯೇಟ್ ಕಾಲ್ ಮಾಡಿ. ನಾನು ಎಲ್ಲೇ ಇದ್ರೂ ಸರ್ಕಾರಿ ಶಾಲೆಗೋಸ್ಕರ ಬರ್ತೇನೆ. ಫೋನ್ ಮಾಡ್ತೀರಲ್ವಾ ಸರ್?
Okay sir.
ಏನೇ ಇದ್ರು, ಏನೇ ಸಮಸ್ಯೆ, ಯಾರಿಗೆ ಯಾವ ರಾಜಕಾರಣಿಗಳಿಗೂ ಯಾರಿಗೂ ಮುಲಾಜೆ ಇಟ್ಕೊಂಬಿಡಿ, ಕನ್ನಡ ಶಾಲೆ ಉಳಿಬೇಕಷ್ಟೇ. ಅದಕ್ಕೋಸ್ಕರ ನಾನು ಎಂಥ ರಿಸ್ಕ್ ಬೇಕಾದ್ರೂ ತಗೊಳ್ಳೋದಕ್ಕೆ ನಾನು ರೆಡಿ ಸರ್.
ಓಕೆ, ಧನ್ಯವಾದ.
ಓಕೆನಾ?
ಓಕೆ.
ಓಕೆ, ಎಸ್, ಇದು ನಮ್ಮ Ashwa Medha ದ ಒಂದು ಕಾನ್ಸೆಪ್ಟ್. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಅಣ್ಣ ಸಖಿಯೇ ಬಣ್ಣದೆಲೆಯೇ ಸಣ್ಣ ನವಿಲು ಸಾಮಂತಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ, ನಮ್ಮ ಗಿಲ್ಲಿಯ ಹೆಸರು ಬಲು ಚಂದ ಬಾ ಮಲ್ಲಿಗೆ.
ಓಕೆ, ಸೂಪರ್, ಸಖತ್ತಾಗಿ ಹಾಡಿದ್ರು, ಅದ್ಭುತವಾಗಿತ್ತು, ಕೇಳೋದಕ್ಕೂ ಕೂಡ ಸುಮಧುರವಾಗಿತ್ತು. ಅದೇ ಹೇಳೋದು, ಆ ಹಳ್ಳಿ ಏನು ಸೊಗಡು ಅನ್ನೋದಿರುತ್ತಲ್ಲ, ನಮ್ಮ ಹಳ್ಳಿ ಮೇಷ್ಟ್ರು ಅಂತ ಹೇಳ್ತೀವಲ್ಲ ನಾವು, ಆ ಒಂದು ಈ ಸರ್ಕಾರಿ ಶಾಲೆ ಅಂದ್ರೆ ಹಿಂಗೆ. ನಿಮಗೆ ಇನ್ನು ಯಾವ ಬೇರೆ ಶಾಲೆಗಳಲ್ಲಿ ಇದೆಲ್ಲ ಬೇರೆ ಸ್ಕೂಲ್ಗಳಲ್ಲಿ ನೋಡ್ಲಿಕ್ಕೆ ಸಿಗಲ್ಲ ನಿಮಗೆ. ಸರ್ಕಾರಿ ಶಾಲೆಯಲ್ಲಿ ಮಾತ್ರ ನೀವು ಇಂಥದ್ನೆಲ್ಲ ನೋಡ್ಲಿಕ್ಕೆ, ಕಿವಿಲಿ ಕೇಳಲಿಕ್ಕೆ, ಕಣ್ಣಲ್ಲಿ ಕಣ್ ತುಂಬಿಕೊಳ್ಳೋದಕ್ಕೆ, ಇಡೀ ಏನ್ ನಾವು 5 ಅಂಗಾಂಗಗಳಿದಾವಲ್ಲ ನಮ್ಮ ದೇಹದಲ್ಲಿ, ಅವೆಲ್ಲದರಲ್ಲೂ ಕೂಡ ನಾವು ಪ್ರತಿಯೊಂದನ್ನು ಕೂಡ ಫೀಲ್ ಮಾಡೋದೇ ನಾವು ಸರ್ಕಾರಿ ಶಾಲೆಯಲ್ಲಿ ಮಾತ್ರ, ಬೇರೆ ಎಲ್ಲೂ ಕೂಡ ಅದನ್ನ ಫೀಲ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಬೇರೆ ಫ್ಯಾಷನ್ ಯುಗದಲ್ಲಿ ಫ್ಯಾಷನ್ ಮುಂಡೆವು ಅಂತಾರಲ್ಲ, ಹಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಇವಾಗ. ಈ ಸರ್ಕಾರಿ ಶಾಲೆ ಅಂತ ಬಂದಾಗ ಹಿಂದಿ ಮಾಸ್ಟರ್ ಬಾಯಲ್ಲಿ ಕನ್ನಡ ಜನಪದ ಗೀತೆ ಕೇಳೋದಕ್ಕೆ ಒಂದ್ ರೀತಿ ಹಬ್ಬ. ಸರ್, ತುಂಬಾ thank you sir, ಖುಷಿ ಆಗುತ್ತೆ.
ಆಯ್ತು, thank you, ಧನ್ಯವಾದ.
ಗಿಲ್ಲಿ ಗೆಲ್ಲಬೇಕಂತ ನೀವೆಲ್ಲ ಆಸೆ ಪಟ್ಟು ಗಿಲ್ಲಿಗೋಸ್ಕರನೂ ಒಂದು ಹಾಡು ಹೇಳಿದ್ದೀರಾ.
ಹೇಳಿದಿಲ್ಲ ಸರ್, ಗಿಲ್ತ.
ಆಮೇಲೆ ನಿಮ್ಮ ಸರ್ಕಾರಿ ಶಾಲೆಯಲ್ಲೂ ಕೂಡ ಚೆನ್ನಾಗಿರ್ಲಿ ಮೇಡಮ್. ಸರ್ಕಾರಿ ಶಾಲೆಯಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ನಾನು ಫೋನ್ ನಂಬರ್ ಕೊಟ್ಟೋಗಿರ್ತೀನಿ. ಇಲ್ಲಿ ಏನೋ ಒಂದು ಅನುದಾನ ಬರ್ತಾ ಇಲ್ಲ, ಮತ್ತೊಂದು ಸರ್ಕಾರದಿಂದ ಸಮಸ್ಯೆ, ಅದೊಂದೇನೋ ಆಗ್ಬೇಕಿತ್ತು, ಇನ್ನೊಂದೇನೋ ಆಗ್ಬೇಕಿತ್ತು, ಮತ್ತೊಂದೇನೋ ಆಗ್ಬೇಕಿತ್ತು, ಏನೇ ಇದ್ರೂ ಕೂಡ ಇಮಿಡಿಯೇಟ್ ಕಾಲ್ ಮಾಡಿ. ನಾನು ಎಲ್ಲೇ ಇದ್ರೂ ಸರ್ಕಾರಿ ಶಾಲೆಗೋಸ್ಕರ ಬರ್ತೇನೆ. ಫೋನ್ ಮಾಡ್ತೀರಲ್ವಾ ಸರ್?
Okay sir.
ಏನೇ ಇದ್ರು, ಏನೇ ಸಮಸ್ಯೆ, ಯಾರಿಗೆ ಯಾವ ರಾಜಕಾರಣಿಗಳಿಗೂ ಯಾರಿಗೂ ಮುಲಾಜೆ ಇಟ್ಕೊಂಬಿಡಿ, ಕನ್ನಡ ಶಾಲೆ ಉಳಿಬೇಕಷ್ಟೇ. ಅದಕ್ಕೋಸ್ಕರ ನಾನು ಎಂಥ ರಿಸ್ಕ್ ಬೇಕಾದ್ರೂ ತಗೊಳ್ಳೋದಕ್ಕೆ ನಾನು ರೆಡಿ ಸರ್.
ಓಕೆ, ಧನ್ಯವಾದ.
ಓಕೆನಾ?
ಓಕೆ.
ಓಕೆ, ಎಸ್, ಇದು ನಮ್ಮ Ashwa Medha ದ ಒಂದು ಕಾನ್ಸೆಪ್ಟ್. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.